ನಾನು ಸೌಮ್ಯ ಅಂತ. ನನ್ನ ವೃತ್ತಿಯಲ್ಲಿ ಗ್ರಂಥಪಾಲಕಿ, ಅಂದರೆ ಲೈಬ್ರರಿಯನ್ ಕೆಲಸ ಮಾಡ್ತಾ ಇದ್ದೀನಿ. ದಸರಾ ಅಂದರೆ ಅದೊಂದು ವಿಶಿಷ್ಟ ಅನುಭವ. ಮೈಸೂರವ್ರಿಗೆ ಅದು ಇದ್ದಿದ್ದು ತುಂಬ ಫೇಮಸ್ಸು, ತುಂಬ ಸ್ಪೆಷಲ್ಲು. ಯಾವ ರೀತಿ ಅಂತಂದರೆ, ದಸರಾ ನೋಡಲಿಕ್ಕೆ ನಾನಾ ರಾಜ್ಯದಿಂದ, ನಾನಾ ದೇಶದಿಂದ ಜನ ಬರ್ತಾರೆ. ಸೊ ಹಾಗಾಗಿ ನನ್ನ ಒಂದು ಕೋರಿಕೆ ಮೈಸೂರು ನಗರ ಪಾಲಿಕೆಗೆ ಏನಂದರೆ, ಒಂದು ಸ್ವಚ್ಛ ದಸರಾ ನಡೆಸಬೇಕು ಅನ್ನೋದೇ ನನ್ನ ಒಂದು ಕೋರಿಕೆ ಆಗಿರುತ್ತೆ. ಅದೇ ರೀತಿ ಏನಂತ ಅಂದರೆ, ದಸರಾ ಅಂದರೆ ಪ್ರತಿಯೊಂದು ಮನೆಯಲ್ಲೂ ಮೈಸೂರಿನಲ್ಲಿ ವಿಜೃಂಭಣೆಯಿಂದ ಆಚರಿಸ್ತಾ ಇರ್ತಾರೆ. ಪ್ರತಿ ರಸ್ತೆ, ಗಲ್ಲಿ ಗಲ್ಲಿನೂ ಕೂಡ ವಿಜೃಂಭಿಸ್ತಾ ಇರುತ್ತೆ. ಸೊ ಹಾಗಾಗಿ ನಾವು ಏನು ಕೇಳ್ಕೊಳ್ಳೋದು, ಮೈಸೂರು ಜನರಲ್ಲೂ ಏನು ಕೇಳ್ಕೊಳ್ಳೋದು ಅಂದ್ರೆ, ಆದಷ್ಟು ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳಿ. ಹಾಗೆ ದಸರಾ ಅಂದರೆ ಪ್ರತಿಯೊಂದು ದಿನ, 9 ದಿನನೂ ಮೈಸೂರಿನಲ್ಲಿ ವಿವಿಧ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿರ್ತಾರೆ. ಅದನ್ನು ನೋಡೋದೇ ಒಂದು ಖುಷಿ, ಒಂದು ಅನುಭವ. ನಮಗೆ ಈಗಲೂ ಅದೇ ನೆನಪಿರುತ್ತೆ. ತಂದೆ ತಾಯಿ ಜೊತೆ ನಾವು ದಸರಾ ಎಕ್ಸಿಬಿಷನ್ಗೆ ಹೋಗೋದಾಗ್ಲಿ, ದಸರಾ ಪ್ಯಾಲೇಸ್ ಅಟೆಂಡ್ ಮಾಡೋದಾಗ್ಲಿ, ಅಲ್ಲಿ ಸಂಗೀತೋತ್ಸವ ಅಟೆಂಡ್ ಮಾಡೋದಾಗ್ಲಿ, ಅದೆಲ್ಲ ಇನ್ನೂ ಮನಸ್ಸಲ್ಲಿ ಉಳಿದಿದೆ. ಮತ್ತೆ ಮತ್ತೆ ಇನ್ನೊಂದೇನಂದ್ರೆ, ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ರಕ್ಷಣೆ ಕೊಡಲಿ. ದುಷ್ಟ ಶಿಕ್ಷಣ ಮಾಡಿ ಶಿಷ್ಟ ರಕ್ಷಣೆ ಮಾಡಿದ್ದಾರೆ ತಾಯಿ. ಹಾಗಾಗಿ ಈ ಸತಿ ದಸರಾ ಮಹೋತ್ಸವ ತುಂಬ ಚೆನ್ನಾಗಾಗಿ ಎಲ್ಲರಿಗೂ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಹ್ಯಾಪಿ ದಸರಾ.